ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ J S S Spardha career academy YouTube channel ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಅವಧಿಯಲ್ಲಿ ಎಲ್ಲಾ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾಗುವಂತೆ ಮತ್ತು ಎಲ್ಲಾ ಕಾಲದಲ್ಲೂ ಎಲ್ಲಾ ರೀತಿಯೂ ಅನುಕೂಲ ಆಗುವಂತೆ ಇವತ್ತು ಏನ್ ಮಾಡೋಣ ಅಂದ್ರ ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಸಂಪೂರ್ಣವಾಗಿ ನಾವು ಅಧ್ಯಯನ ಮಾಡೋಣ. ಆ ನನ್ನ ಹೆಸರು ಏನಪ್ಪಾ ಅಂದ್ರ ಜೆ ಎಸ್ ಸೋಮನಾಳ್ ಅಂತ, ಜಿ ಪಿ ಟಿ ಶಿಕ್ಷಕರು. ಆ ಕೌಡಿಮೆಟಿಯಲ್ಲಿ ಏನಪ್ಪಾ ಅಂದ್ರ ಶಾಲಾ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದೀವಿ. ಇವತ್ತಿನ ಅವಧಿಯಲ್ಲಿ ಏನಪ್ಪಾ ಅಂದ್ರ ನಾವು ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಏನ್ ಮಾಡೋಣ ಅಂದ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹಿಡಿದು ಜ್ಞಾನಪೀಠ ಪ್ರಶಸ್ತಿ ಯಾವಾಗ ಸ್ಥಾಪನೆ ಆಯ್ತು ಅಲ್ಲಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಜೇತರ ಪಟ್ಟಿ ತನಕ ಏನ್ ಮಾಡೋಣ ಅಂದ್ರ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಯಾಕೆ ಸಂಪೂರ್ಣವಾಗಿ ತಿಳ್ಕೊಳ್ಳೋದಂದ್ರ ಈ ಪ್ರಶ್ನೆಯನ್ನ ಯಾವುದೇ ಜ್ಞಾನಪೀಠ ಪ್ರಶಸ್ತಿ ಮೇಲೆ ಯಾವುದೇ ರೀತಿ ಪ್ರಶ್ನೆ ಕೇಳಿದ್ರು ಸಹ ನಾವು ಏನ್ ಮಾಡ್ಬೋದಂದ್ರ ಆನ್ಸರ್ ಅನ್ನ ಮಾಡ್ಬೋದು. ಆ ದೃಷ್ಟಿಯಿಂದಾಗಿ ಈ ವಿಡಿಯೋದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಯಾವುದೇ ರೀತಿ ಪ್ರಶ್ನೆ ಕೇಳಿದ್ರು ಸಹ ಏನಾಗ್ತದಂದ್ರ ನಮಗ್ ಆನ್ಸರ್ ಮಾಡಕ್ ನಾವು ಏನಾಗ್ತೀವಿ ಅಂದ್ರ ಏಬಲ್ ಆಗ್ತೀವಿ. ಈ ವಿಡಿಯೋದಲ್ಲಿ ಏನೇನ್ ಮಾಡೋಣ ಅಂದ್ರ ಎರಡ್ ಸಾವಿರ ಇಪ್ಪತ್ತ್ ಮೂರನೇ ಸಾಲಿನ ವಿಜೇತರ ಪಟ್ಟಿ, ನೆಕ್ಸ್ಟ್ ಜ್ಞಾನಪೀಠ ಪ್ರಶಸ್ತಿ ಹಿನ್ನೆಲೆ, ನೆಕ್ಸ್ಟ್ ಜ್ಞಾನಪೀಠ ಪ್ರಶಸ್ತಿ ಸಂಕ್ಷಿಪ್ತ ಪರಿಚಯ, ನೆಕ್ಸ್ಟ್ ಆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಕವಿಗಳು, ಮೊದಲ ಮೂರು ಕವಿಗಳು ಮತ್ತು ಇತ್ತೀಚಿನ ಕವಿಗಳ ಬಗ್ಗೆ ನಾವ್ ಏನ್ ಮಾಡೋಣ ಅಂದ್ರ ಅಧ್ಯಯನ ಮಾಡೋಣ. ಯಾಕಪ್ಪ ಅಂದ್ರೆ ಎಲ್ಲರನ್ನ ಅಧ್ಯಯನ ಮಾಡೋದ್ರಿಂದ ನಮಗ್ ಅಷ್ಟೊಂದು ಲಾಭ ಆಗಂಗಿಲ್ಲ. ಏನಪ್ಪಾ ಅಂದ್ರ ನಮಗ್ ಮೊದಲು ಮೂರು ಜನ ಮತ್ತೆ ಇತ್ತೀಚೆಗೆ ಪಡೆದವ್ರು ಮಾತ್ರ ಪರೀಕ್ಷೆಗೆ ಏನ್ ಮಾಡ್ತಾರಂದ್ರ ಪದೇ ಪದೇ ಕೇಳ್ತಾನ. ಆ ದೃಷ್ಟಿಯಿಂದಾಗಿ ಏನ್ ಮಾಡೋಣ ಅಂದ್ರ ಇತ್ತೀಚೆಗೆ ಪಡೆದಂದ್ರ ಜೊತೆಗೆ ಏನಪ್ಪಾ ಅಂದ್ರ ಮೊದಲು ಯಾರು ಪಡೆದ್ರು ಅನ್ನೋದ್ರ ಬಗ್ಗೆನು ನಾವ್ ಏನ್ ಮಾಡೋಣ ಅಂದ್ರ ಅಧ್ಯಯನ ಮಾಡೋಣ. ನೆಕ್ಸ್ಟ್ ಕೊನೆ ಪಾಯಿಂಟ್ ಏನಪ್ಪಾ ಅಂದ್ರ ಈ ಪ್ರಶಸ್ತಿ ಪಡೆದ ಕನ್ನಡದ ಕಣ್ಮಣಿಗಳು ಏನದಾರಲ್ಲ ಆ ಎಂಟು ಜನದ ಬಗ್ಗೆ ನಾವ್ ಏನ್ ಮಾಡೋಣಪ್ಪ ಅಂದ್ರ ಅಧ್ಯಯನ ಮಾಡೋಣ. ಇನ್ನ ಎರಡ್ ಸಾವಿರ ಇಪ್ಪತ್ತ್ ಮೂರನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನು ನೋಡಿದಾಗ ಈ ಸಲ ಏನಪ್ಪಾ ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನ ಇಬ್ಬರ ವ್ಯಕ್ತಿಗಳಿಗೆ ಏನ್ ಮಾಡಿದಾರ ಅಂದ್ರ ಕೊಟ್ಟಿದ್ರು. ಅದ್ರಲ್ಲಿ ಏನಪ್ಪಾ ಅಂದ್ರ ರಾಮಭದ್ರಾಚಾರ್ಯ ಒಬ್ರು ಬರ್ತಾರ, ನೆಕ್ಸ್ಟ್ ಗುಲ್ಜರ್ ಎಂತಪ್ಪ. ಈ ಇಬ್ಬರು ವ್ಯಕ್ತಿಗಳು ಎರಡ್ ಸಾವಿರ ಇಪ್ಪತ್ತ್ ಮೂರನೇ ಸಾಲಿನ ಏನಪ್ಪಾ ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನ ಏನ್ ಮಾಡ್ಯಾರಪ್ಪ ಅಂದ್ರ ನೀಡಿ ಗೌರವಿಸಲಾಗಿದೆ. ಇವರು ಯಾವ ಭಾಷೆಗೆ ಸಂಬಂಧಪಟ್ಟಿದ್ರಪ್ಪ ಅಂದ್ರ ಈ ಗುಲ್ಜಾರ್ ಅನ್ನೋ ವ್ಯಕ್ತಿ ಏನಪ್ಪಾ ಅಂದ್ರ ಉರ್ದು ಭಾಷೆಗೆ ಸಂಬಂಧಪಟ್ಟವ. ಈ ಸಂಸ್ಕೃತ ಭಾಷೆಗೆ ಯಾರು ಸಂಬಂಧಪಟ್ಟಿದ್ರಪ್ಪ ಅಂದ್ರ ರಾಮ ಭದ್ರಾಚಾರ್ಯ ಅವರು. ಎಷ್ಟನೇ ಜ್ಞಾನಪೀಠ ಪ್ರಶಸ್ತಿಯಪ್ಪ ಅಂದ್ರೆ ಇದು ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿ. ಇದು ನೀವು ಮೋಸ್ಟ್ ಇಂಪಾರ್ಟೆಂಟ್. ಇದನ್ನ ಏನಪ್ಪಾ ಅಂದ್ರ ನೀವು ಏನ್ ಮಾಡ್ಬೇಕಂದ್ರ ನೆನಪಿಟ್ಕೋಬೇಕಾಗ್ತದ. CURRENT AFFAIRS ಬೇಸ್ಡ್ ಏನ್ ಮಾಡ್ತಾನಂದ್ರ ನಮಗ ಪ್ರಶ್ನೆ ಕೇಳ್ತಾನ. ಯಾವ ರೀತಿಯಾಗಿ ಪ್ರಶ್ನೆ ಕೇಳ್ತಾನಪ್ಪ ಅಂದ್ರ ಇತ್ತೀಚೆಗೆ ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಯಿತು ಅಂತ ಕೇಳಿದಾಗ ಅವಾಗ ರಾಮಭದ್ರಾಚಾರ್ಯ ಮತ್ತು ಗುಲ್ಜಾರ್ ಅಂತ ಏನ್ ಮಾಡ್ಬೇಕಂದ್ರ ಇಬ್ಬರು ನಾವು ಏನ್ ಮಾಡ್ಬೇಕಂದ್ರ ಆಯ್ಕೆ ಮಾಡ್ಬೇಕಾಗ್ತದ. ಇಲ್ಲಿ ನೋಡ್ರಿ, ಖ್ಯಾತ ಉರ್ದು ಕವಿ ಸಂಪೂರ್ಣ ಸಿಂಗ್ ಕಾಲ್ರಾ ಅವ್ರ ಅಂದ್ರ ಸಂಪೂರ್ಣ ಸಿಂಗ್ ಕಾಲ್ರಾ ಅವ್ರಿಗೆ ಏನಂತ ಖ್ಯಾತಿ ಪಡೆದುಕೊಂಡಿದ್ರಪ್ಪ ಅಂದ್ರ ಗುಲ್ಜಾರ್. ಗುಲ್ಜಾರ್ ಅಂದ್ರೆ ಎಲ್ಲರಿಗೂ ಗೊತ್ತಾಗ್ತದ, ಆದ್ರ ಸಂಪೂರ್ಣ ಸಿಂಗ್ ಕಾಲ್ರಾ ಅಂದ್ರೆ ಏನಪ್ಪಾ ಅಂದ್ರ ಅಷ್ಟೊಂದು ಏನಪ್ಪಾ ಅಂದ್ರ ಗೊತ್ತಾಗಲ್ಲ. ನೆಕ್ಸ್ಟ್ ಇನ್ನ ಸಂಸ್ಕೃತ ವಿದ್ವಾಂಸರಾದಂತ ಜಗದ್ಗುರು ರಾಮಭದ್ರಾಚಾರ್ಯ, ಯಾರು? ಜಗದ್ಗುರು ರಾಮಭದ್ರಾಚಾರ್ಯ ಅವ್ರಿಗೆ ಏನಪ್ಪಾ ಅಂದ್ರ ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿಯನ್ನ ಏನ್ ಮಾಡಿದಾರಪ್ಪ ಅಂದ್ರ ನೀಡಿ ಇತ್ತೀಚೆಗೆ ಏನ್ ಮಾಡ್ಯಾರಪ್ಪ ಅಂದ್ರಿಗೆ ಗೌರವಿಸಲಾಗಿದೆ. ಇನ್ನ ಸಾಹಿತಿ ಆದಂತ ಗುಲ್ಜಾರ್ ಅವ್ರ ಬಗ್ಗೆ ನಾವು ತಿಳ್ಕೋದಾದ್ರ ಇವ್ರು ಏನಪ್ಪಾ ಅಂದ್ರ ಹಿಂದಿ ಚಿತ್ರರಂಗದಲ್ಲಿ, ಯಾವ ಚಿತ್ರರಂಗದಲ್ಲಿ ಅಂದ್ರ ಹಿಂದಿ ಹಿಂದಿ ಚಿತ್ರರಂಗದಲ್ಲಿ ಅಂದ್ರ ತಮ್ಮ ಸಾಧನೆಗೆ ಹೆಸರುವಾಸಿಯಾಗಿದ್ದಾರೆ. ಈ ಯುಗದ ಅಂದ್ರೆ ಇಪ್ಪತ್ತೊಂದನೇ ಶತಮಾನದ ಅತ್ಯುತ್ತಮ ಉರ್ದು ಕವಿಗಳಲ್ಲಿ ಏನಪ್ಪಾ ಅಂದ್ರ ಇವರು ಒಬ್ಬರಾಗಿದ್ದು, ಇವ್ರಿಗೆ ಏನಪ್ಪಾ ಅಂದ್ರ ಎರಡ್ ಸಾವಿರದ ಎರಡರಲ್ಲಿ ಎಷ್ಟರಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಏನಪ್ಪಾ ಅಂದ್ರ ಉರ್ದು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಂದ್ರ ಉರ್ದು ಭಾಷೆಗಾಗಿ ಏನಪ್ಪಾ ಅಂದ್ರ ಇವ್ರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಕೊಟ್ಟದ. ನೆಕ್ಸ್ಟ್ ಎರಡ್ ಸಾವಿರದ ಹದಿಮೂರರಲ್ಲಿ ಏನಪ್ಪಾ ಅಂದ್ರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಕೊಟ್ಟರು. ಅಂದ್ರ ಸಿನಿಮಾ ಕ್ಷೇತ್ರದಲ್ಲಿ ನೀಡುತ್ತಿರುವ ಅತ್ಯುನ್ನತ ಪ್ರಶಸ್ತಿ ಯಾವ್ದಪ್ಪ ಅಂದ್ರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ಇದನ್ನ ಏನಪ್ಪಾ ಅಂದ್ರ ಗುಲ್ಜಾರ್ ಏನ್ ಮಾಡಿದಾರಪ್ಪ ಅಂದ್ರ ಎರಡ್ ಸಾವಿರದ ಹದಿಮೂರಲ್ಲಿ ನೀಡಿದ್ರು. ಇನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನ ಏನಪ್ಪಾ ಅಂದ್ರ ಇವ್ರಿಗೆ ಏನಪ್ಪಾ ಅಂದ್ರ ನೀಡಿ ಗೌರವಿಸಿದ್ರು. ಇವ್ರು ಇಲ್ಲಿವ್ರಿಗೆ ಏನಪ್ಪಾ ಅಂದ್ರ ಆ ಇವರ ಹಾಡುಗಳಿಗೆ, ಯಾರ ಗುಲ್ಜಾರ್ ಅವ್ರು ಬರ್ದಂತ ಹಾಡುಗಳಿಗೆ ಕನಿಷ್ಠ ಅಂದ್ರೆ ಏನಪ್ಪಾ ಅಂದ್ರ ಐದು ಜ್ಞಾನ ಸಾರಿ ಐದು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು ಏನಪ್ಪಾ ಅಂದ್ರ ಪಡೆದಿದ್ದಾರೆ. ಇನ್ನ ರಾಮಭದ್ರಾಚಾರ್ಯ ಅವ್ರ ಬಗ್ಗೆ ನಾವು ನೋಡುವುದಾದ್ರ ಇವ್ರು ಏನಪ್ಪಾ ಅಂದ್ರ ಚಿತ್ರಕೂಟದ ತುಳಸಿ ಪೀಠದ, ನೋಡ್ರಿ ರಾಮಭದ್ರಾಚಾರ್ಯ ಯಾವ ಪೀಠದ ಸಂಸ್ಥಾಪಕರಂತ ನಮ್ಗೆ ಪ್ರಶ್ನೆ ಕೇಳಿದ್ರೆ ನಾವೇನ್ ಹೇಳ್ಬೇಕಂದ್ರ ತುಳಸಿ ಪೀಠದ ಸಂಸ್ಥಾಪಕರದ ರಾಮಭದ್ರಾಚಾರ್ಯ ಅವರು ಏನಪ್ಪಾ ಅಂದ್ರ ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿ ಅಂತ ತಗೊಂಡಾರೆ. ಎಷ್ಟನೇ ಜ್ಞಾನಪೀಠ ಪ್ರಶಸ್ತಿಯನ್ನ? ಐವತ್ತೆಂಟು. ಗುಲ್ಜರ್ನ ಐವತ್ತೆಂಟನೇ ಪ್ರಶಸ್ತಿ. ನೆಕ್ಸ್ಟ್ ರಾಮಭದ್ರಾಚಾರ್ಯ ಅವರು ಏನಪ್ಪಾ ಅಂದ್ರ ಐವತ್ತೆಂಟನೇ ಪ್ರಶಸ್ತಿ ಏನ್ ಮಾಡ್ಯಾರಪ್ಪ ಅಂದ್ರ ತಗೊಂಡಾರ. ಇವ್ರು ಏನಾಗಿದ್ರ ಅಂದ್ರ ರಾಮಭದ್ರಾಚಾರ್ಯರು ಏನಾಗಿದ್ರಪ್ಪ ಅಂದ್ರ ಹಿಂದೂ ಆಧ್ಯಾತ್ಮಿಕ ನಾಯಕ. ಇವ್ರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಾರಪ್ಪ ಅಂದ್ರ ಹಿಂದೂ ಹಿಂದೂ ಆಧ್ಯಾತ್ಮಿಕ ನಾಯಕ, ಶಿಕ್ಷಣ ತಜ್ಞರಾಗಿದ್ರು. ಇವ್ರ ಏನಪ್ಪಾ ಅಂದ್ರ ನೋಡ್ರಿ, ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ನೋಡ್ರಿ. ಇವ್ರ ಏನಪ್ಪಾ ಅಂದ್ರ ಎರಡ್ ನೂರ ನಲವತ್ತಕ್ಕೆ ಹೆಚ್ಚು ಪುಸ್ತಕಗಳು ಬರ್ದಿದ್ದಾರೆ. ನಾವು ನೀವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಂದು ಪುಸ್ತಕ ಓದ್ಬೇಕಾದ್ರ ಬಹಳ ವಿಚಾರ ಮಾಡ್ತೀವಿ. ಆದ್ರ ಇವ್ರು ಎಷ್ಟು ಪುಸ್ತಕಗಳನ್ನು ಬರ್ದಿದ್ದಾರಪ್ಪ ಅಂದ್ರ ಎರಡ್ ನೂರ ನಲವತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನ ಏನ್ ಮಾಡಿದಾರ ಅಂದ್ರ ಬರ್ದಿದ್ದಾರ. ಇವರು ಸರಾಗವಾಗಿ ಏನಪ್ಪಾ ಅಂದ್ರ ಇಪ್ಪತ್ತೆರಡು ಭಾಷೆಗಳಲ್ಲಿ ಏನ್ ಮಾಡ್ತಿದ್ರಪ್ಪ ಅಂದ್ರ ಮಾತನಾಡಬಲ್ಲುವ ಸಾಮರ್ಥ್ಯವನ್ನು ಪಡೆದ. ಎಷ್ಟು ಭಾಷೆ ಒಳಗಂದ್ರ ಇಪ್ಪತ್ತೆರಡು ಭಾಷೆ. ಸಂವಿಧಾನದ ಎಂಟನೇ ಅನುಸೂಚಿಲಿ ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ನೆನಪಿಟ್ಕೋಬೇಕು. ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ ಎಷ್ಟು ಭಾಷೆಗಳಪ್ಪ ಅಂದ್ರ ಇಪ್ಪತ್ತೆರಡು ಭಾಷೆಗಳದ. ಆ ಇಪ್ಪತ್ತೆರಡು ಭಾಷೆಗಳಲ್ಲಿ ಯಾರು ಪಾಂಡಿತ್ಯ ಪಡ್ಕೊಂಡಿದ್ರಪ್ಪ ಅಂದ್ರ ರಾಮಭದ್ರಾಚಾರ್ಯ. ಅವರು ಎಷ್ಟು ಪುಸ್ತಕ ಬರ್ದಿದ್ದಂದ್ರ ಎರಡ್ ನೂರ ನಲವತ್ತಕ್ಕೆ ಹೆಚ್ಚಪ್ಪ ಅಂದ್ರ ಪುಸ್ತಕ ಬರ್ದ್ರು. ಈ ಇಲ್ಲಿ ಏನ ನೆನಪಿಟ್ಕೋಬೇಕಪ್ಪ ಅಂದ್ರ ಎರಡ್ ಸಾವಿರ ಇಪ್ಪತ್ತ್ ಮೂರನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಯಾರು ಅಂದಾಗ ರಾಮಭದ್ರಾಚಾರ್ಯ ಮತ್ತು ಗುಲ್ಜಾರ್, ಇವೆರಡು ಹೆಸರು ನೆನಪಿಟ್ಕೋರಿ. ಇದರೊಂದಿಗೆ ಏನಪ್ಪಾ ಅಂದ್ರ ಅವ್ರು ಯಾವ ಸಾಹಿತ್ಯ, ಯಾವ ಭಾಷೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ರು ಅನ್ನೋದು ನೆನಪಿಟ್ಕೋರಿ. ನೆಕ್ಸ್ಟ್ ಏನಪ್ಪಾ ಅಂದ್ರ ಅವರ ನೆಕ್ಸ್ಟ್ ಏನ್ ಮಾಡ್ರಂದ್ರ ಅವರಿಗೆ ಎಷ್ಟನೇ ಜ್ಞಾನಪೀಠ ಪ್ರಶಸ್ತಿ, ಈ ಮೂರ್ ಪಾಯಿಂಟ್ ಅನ್ನ ನೀವು ಇಟ್ಕೊಂಡ್ರಂದ್ರ ಈ ಮೂರ್ ಪಾಯಿಂಟ್ ಅನ್ನ ಆಧಾರವಾಗಿ ಇಟ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ನಿಮಗ ಮುಂದೆ ಬರಲಿರುವಂತ ಗ್ರಾಮ ಆಡಳಿತ ಅಧಿಕಾರ ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಯಾವುದೇ ರೀತಿ ಎಕ್ಸಾಮ್ ಈ ಮೂರು ರೀತಿಯಲ್ಲಿ ಏನ್ ಮಾಡ್ತಾರಪ್ಪ ನಮಗ ಪ್ರಶ್ನೆಯನ್ನ ಕೇಳ್ತಾನ. ನೆಕ್ಸ್ಟ್ ಜ್ಞಾನಪೀಠ ಪ್ರಶಸ್ತಿಯ ಹಿನ್ನೆಲೆಯನ್ನು ನೋಡುವುದಾದ್ರ ಜ್ಞಾನಪೀಠ ಪ್ರಶಸ್ತಿ ಏನಪ್ಪಾ ಅಂದ್ರ ಭಾರತದ ಸಾಹಿತ್ಯ ಕ್ಷೇತ್ರದಲ್ಲಿ ನೋಡ್ರಿ, ಭಾರತದ ಸಾಹಿತ್ಯ ಕ್ಷೇತ್ರದಲ್ಲಿ ನೀಡುವಂತ ಅತ್ಯುನ್ನತ ಪ್ರಶಸ್ತಿ ಯಾವ್ದಪ್ಪ ಅಂದ್ರ ಈ ಜ್ಞಾನಪೀಠ ಪ್ರಶಸ್ತಿ ಆಗಿದೆ. ಇನ್ನ ನಾಗರಿಕ ಪ್ರಶಸ್ತಿಯಲ್ಲಿ ಅತ್ಯುನ್ನತ ಪ್ರಶಸ್ತಿ ಯಾವ್ದಪ್ಪ ಅಂದ್ರ ಭಾರತ ರತ್ನ ಪ್ರಶಸ್ತಿ ಅಂತ ಬರ್ತದೆ. ನಾಗರಿಕ ಪ್ರಶಸ್ತಿಯಲ್ಲಿ ಅತ್ಯುನ್ನತ ಪ್ರಶಸ್ತಿ ಯಾವ್ದಪ್ಪ ಅಂದ್ರ ಭಾರತ ರತ್ನ ಪ್ರಶಸ್ತಿ ಬರ್ತದ. ಅದೇ ರೀತಿ ಸಾಹಿತ್ಯ ಕ್ಷೇತ್ರದಲ್ಲಿ ಅತ್ಯುನ್ನತವಾದಂತ ಪ್ರಶಸ್ತಿ ಯಾವ್ದಪ್ಪ ಅಂದ್ರ ಅದು ಜ್ಞಾನಪೀಠ ಪ್ರಶಸ್ತಿ. ಕೆಲವರಿಗೆ ತಪ್ಪು ಕಲ್ಪನೆ ಅದು. ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಏನಪ್ಪಾ ಅಂದ್ರ ಭಾರತ ಸರ್ಕಾರ ಕೊಡ್ತದ. ಏನ್ ಕೊಡ್ತದ? ಭಾರತ ಸರ್ಕಾರ ಕೊಡ್ತದ ಅನ್ನೋದು ಏನಪ್ಪಾ ಅಂದ್ರ ಬಹಳಷ್ಟು ಜನರಲ್ಲಿ ತಪ್ಪು ಕಲ್ಪನೆ ಅದ. ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಭಾರತ ಸರ್ಕಾರ ಏನ್ ಮಾಡಂಗಿಲ್ಲಪ್ಪ ಅಂದ್ರ ಕೊಡುದಿಲ್ಲ. ಇನ್ನೇನ್ ಹೇಳ್ತೀನಿ ನೋಡ್ರಿ, ಈ ಜ್ಞಾನಪೀಠ ಪ್ರಶಸ್ತಿ ಏನಪ್ಪಾ ಅಂದ್ರ ಕೇಂದ್ರ ಸರ್ಕಾರಿಯ ಅಥವಾ ಭಾರತ ಸರ್ಕಾರ ಏನ್ ಮಾಡಂಗಿಲ್ಲ ಅಂದ್ರ ಕೊಡುದಿಲ್ಲ. ಇದನ್ ಯಾರು ಕೊಡ್ತಾರಪ್ಪ ಅಂದ್ರ ಟೈಮ್ಸ್ ಆಫ್ ಇಂಡಿಯಾ ಒಡೆತನದಲ್ಲಿರುವ, ನೋಡ್ರಿ ಮೋಸ್ಟ್ ಇಂಪಾರ್ಟೆಂಟ್, ಈ ಪ್ರಶಸ್ತಿ ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನು ಯಾರು ಕೊಡ್ತಾರಪ್ಪ ಅಂದ್ರ ಟೈಮ್ಸ್ ಆಫ್ ಇಂಡಿಯಾ ಒಡೆತನದಲ್ಲಿರುವ ಭಾರತದ ಜ್ಞಾನಪೀಠ ಟ್ರಸ್ಟ್ ಕಮಿಟಿ. ಯಾರು ಒಡೆತನದಲ್ಲಿರುವುದು ಇದು? ಟೈಮ್ಸ್ ಆಫ್ ಇಂಡಿಯಾ ಒಡೆತನದಲ್ಲಿರುವ ಭಾರತ ಜ್ಞಾನಪೀಠ ಟ್ರಸ್ಟ್ ಕಮಿಟಿ ಏನ್ ಮಾಡ್ತದಪ್ಪ ಅಂದ್ರ ಈ ಪ್ರಶಸ್ತಿಯನ್ನ ಏನ್ ಮಾಡ್ತದಂದ್ರ ಪ್ರತಿ ವರ್ಷ ಏನ್ ಮಾಡ್ತದಪ್ಪ ಅಂದ್ರ ನೀಡ್ತದ. ಈ ಪ್ರಶಸ್ತಿ ಸ್ಥಾಪನೆಯಿಂದ ಆದಾಗಿನಿಂದ ಹಿಡಿದು ಸಾವಿರದ ಒಂಬೈನೂರ ಎಂಬತ್ತೆರಡರವರೆಗೆ ಏನ್ ಮಾಡ್ತಿದ್ರಪ್ಪ ಅಂದ್ರ ಒಂದೊಂದು ಕೃತಿಗಳಿಗೆ ಈ ಜ್ಞಾನಪೀಠ ಪ್ರಶಸ್ತಿ ನೀಡ್ತಿದ್ರು. ಆದ್ರೆ ಸಾವಿರದ ಒಂಬೈನೂರ ಎಂಬತ್ತೆರಡರ ನಂತರ ಏನಾಯ್ತಂದ್ರ ಈ ಜ್ಞಾನಪೀಠ ಪ್ರಶಸ್ತಿ ಏನ್ ಮಾಡಿದ್ರಂದ್ರ ಸಮಗ್ರ ಸಾಹಿತ್ಯಕ್ಕಾಗಿ ಯಾರು ಕೊಡುಗೆ ನೀಡಿರ್ತಾರಲ್ಲ ಅವ್ರಿಗೆ ಏನ್ ಮಾಡಿದ್ರಪ್ಪ ಅಂದ್ರ ಈ ಪ್ರಶಸ್ತಿಯನ್ನ ನೀಡ್ತಾರ. ನೆಕ್ಸ್ಟ್ ಈ ಪ್ರಶಸ್ತಿ ಯಾರಿಗ್ ನೀಡ್ತಾರ? ಜ್ಞಾನಪೀಠ ಪ್ರಶಸ್ತಿಯನ್ನು ಯಾವ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿ ನೀಡ್ತಾರಪ್ಪ ಅಂದ್ರ ಸಂವಿಧಾನದ, ನಮ್ಮ ಭಾರತ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿರುವ ಇಪ್ಪತ್ತೆರಡು ಭಾಷೆಗಳು, ಎಷ್ಟು ಭಾಷೆಗಳು? ಇಪ್ಪತ್ತೆರಡು ಭಾಷೆಗಳು ಹಾಗೂ ಇಂಗ್ಲಿಷ್ ಭಾಷೆಯಲ್ಲಿ, ಯಾವ ಭಾಷೆಯಲ್ಲಿ ನೋಡ್ರಿ, ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿರುವ ಇಪ್ಪತ್ತೆರಡು ಭಾಷೆಗಳು, ಅದರ ಜೊತೆಗೆ ಏನ್ ಮಾಡ್ತಾರಪ್ಪ ಅಂದ್ರ ಇಂಗ್ಲಿಷ್ ಭಾಷೆಯಲ್ಲಿ ಸಾಹಿತ್ಯ ಅತ್ಯುತ್ತಮವಾಗಿ ಸಾಹಿತ್ಯನ ಯಾರು ರಚನೆ ಮಾಡ್ತಾರಲ್ಲ ಅಂತ ಭಾರತೀಯ ನಾಗರಿಕರಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಈ ಪ್ರಶಸ್ತಿಯನ್ನ ಏನ್ ಮಾಡ್ತಾರಪ್ಪ ಅಂದ್ರ ನೀಡ್ತಾರೆ. ಈ ಪ್ರಶಸ್ತಿ ಇನ್ನೊಂದು ಯಾರಿಗ್ ಕೊಡ್ತಾರಪ್ಪ ಅಂದ್ರ ಜೀವಂತ ವ್ಯಕ್ತಿಗಳಿಗೆ ಮಾತ್ರ ಏನ್ ಮಾಡ್ತಾರಪ್ಪ ಅಂದ್ರ ಈ ಪ್ರಶಸ್ತಿಯನ್ನ ಕೊಡ್ತಾರೆ. ಜ್ಞಾನಪೀಠ ಪ್ರಶಸ್ತಿ ಕೇವಲ ಅವರು ಭಾರತೀಯ ನಾಗರಿಕ ಇರಬೇಕು ಮತ್ತು ಜೀವಂತವಾಗಿರಬೇಕು.
ಸಂವಿಧಾನ ಎಂಟನೇ ಅನುಸೂಚಿಯಲ್ಲಿರುವ ಇಪ್ಪತ್ತೆರಡು ಭಾಷೆ ಮತ್ತು ಇಂಗ್ಲಿಷ್ ನಲ್ಲಿ ಅತ್ಯುತ್ತಮವಾಗಿ ಯಾರು ಸಾಹಿತ್ಯವನ್ನ ರಚನೆ ಮಾಡ್ತಾರಲ್ಲ ಅಂತ ಸಾಹಿತಿಗಳಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಈ ಜ್ಞಾನಪೀಠ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತದ. ನೆಕ್ಸ್ಟ್, ಈ ಜ್ಞಾನಪೀಠ ಪ್ರಶಸ್ತಿಯ ಸಂಕ್ಷಿಪ್ತ ಪರಿಚಯವನ್ನು ನಾವು ಅಧ್ಯಯನ ಮಾಡೋದಾದ್ರ ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಯಾವಾಗ ಸ್ಥಾಪನೆ ಮಾಡಿದ್ರು ಅಂದ್ರ ಮೇ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಇದನ್ನ ಜ್ಞಾನಪೀಠ ಪ್ರಶಸ್ತಿಯನ್ನು ಏನ್ ಮಾಡ್ತಾರಪ್ಪ ಅಂದ್ರ ಸ್ಥಾಪನೆ ಮಾಡ್ತಾರ. ಇದು ಈ ಪ್ರಶಸ್ತಿಯನ್ನ ಸ್ಥಾಪಕ ಮಾಡಿದವ್ರು ಯಾರಪ್ಪ ಅಂದ್ರ ಸಾವು ಜೈನ್ ಪ್ರಸಾದ್. ಈ ಪ್ರಶಸ್ತಿ ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಿದವ್ರು ಯಾರಂದ್ರ ಸಾವು ಜೈನ್ ಪ್ರಸಾದ್ ಅವ್ರು ಏನ್ ಮಾಡಿದ್ರ ಅಂದ್ರ ಈ ಪ್ರಶಸ್ತಿಯನ್ನ ಅಂದ್ರ ಭಾರತದ ಆ ಸಾಹಿತ್ಯದನ್ನ ಹಲವು ಭಾಷೆಗಳಲ್ಲಿ ಸಾಹಿತ್ಯ ರಚನೆ ಮಾಡಿ ಸಾಹಿತ್ಯ ಅಭಿವೃದ್ಧಿಗೆ ಸಹಾಯಕರಾದವರಿಗೆ ಈ ಪ್ರಶಸ್ತಿ ಕೊಡುವ ಉದ್ದೇಶದಿಂದ ಸಾವು ಜೈನ್ ಪ್ರಸಾದ್ ಅವ್ರು ಏನ್ ಮಾಡಿದ್ರಂದ್ರ ಸಾವಿರದ ಒಂಬೈನೂರ ಅರವತ್ತೊಂದು ಮೇ ಇಪ್ಪತ್ತೆರಡರಂದು ಏನ್ ಮಾಡಿದ್ರಂದ್ರ ಈ ಜ್ಞಾನಪೀಠ ಪ್ರಶಸ್ತಿನ ಏನ್ ಮಾಡಿದ್ರಂದ್ರ ಸ್ಥಾಪನೆ ಮಾಡಿದ್ರು. ಈ ಪ್ರಶಸ್ತಿ ಈ ಸದ್ಯಕ್ಕೆ ಯಾರು ನೀಡ್ತಾರಪ್ಪ ಅಂದ್ರ ಜ್ಞಾನಪೀಠ ಟ್ರಸ್ಟ್ ನವ್ರು ಏನ್ ಮಾಡ್ತಾರಂದ್ರ ನೀಡ್ತಾರ. ಇನ್ನೊಂದ್ ನೆನಪಿರ್ಲಿ, ಒಮ್ಮೆ ಆಪ್ಷನ್ಸ್ ಏನ್ ಮಾಡ್ತಾನಂದ್ರ ಭಾರತ ಸರ್ಕಾರ ಅಂತ ಕೊಟ್ಟು ಏನ್ ಮಾಡಿದಾನ ಪ್ರಶ್ನೆ ಕೇಳ. ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆ ಬರುವಂತ ಅಭ್ಯರ್ಥಿಗಳು ಏನ್ ಮಾಡಿದಾರ ಅಂದ್ರ ಭಾರತ ಅಂತ ರೈಟ್ ಮಾಡ್ಯಾರ. ಯಾಕಂದ್ರ ಜ್ಞಾನಪೀಠ ಪ್ರಶಸ್ತಿ ಭಾರತ ಸರ್ಕಾರಕ್ಕೆ ಸಂಬಂಧಪಟ್ಟಂತ ತಿಳ್ಕೊಂಡಿದಾರ. ಇದು ಏನಪ್ಪಾ ಅಂದ್ರ ರಾಂಗ್. ಕೇವಲ ಜ್ಞಾನಪೀಠ ಪ್ರಶಸ್ತಿ ಏನಪ್ಪಾ ಅಂದ್ರ ಜ್ಞಾನಪೀಠ ಟ್ರಸ್ಟ್ ಸಮಿತಿಗೆ ಅಥವಾ ಕಮಿಟಿಗೆ ಮಾತ್ರ ಏನ್ ಮಾಡ್ಯದಪ್ಪ ಅಂದ್ರೆ ಇದು ಸಂಬಂಧ ಪಟ್ಟದ. ಇಂಥ ಜ್ಞಾನಪೀಠ ಪ್ರಶಸ್ತಿಯನ್ನು ಮೊದಲು ಬಾರಿಗೆ ಯಾವ ಭಾಷೆಗೆ ಅಥವಾ ಯಾವ ವ್ಯಕ್ತಿಗೆ ನೀಡಲ್ಪಟ್ಟರಪ್ಪ ಅಂದ್ರ ಸಾವಿರದ ಒಂಬೈನೂರ ಅರವತ್ತೈದರೊಳಗೆ. ಎಷ್ಟು? ಸಾವಿರದ ಒಂಬೈನೂರ ಅರವತ್ತೈದರೊಳಗ ಮಲಯಾಳಂ ಸಾಹಿತಿಯಾದಂತ ಜಿ ಶಂಕರ್ ಕುರುಪ್. ಯಾರಿಗೆ? ಜಿ ಶಂಕರ್ ಕುರುಪ್ ಅವರಿಗೆ ಏನ್ ಮಾಡಿದ್ರಪ್ಪ ಅಂದ್ರ ಭಾರತ ದೇಶದಲ್ಲೇ ಮೊದಲು ಬಾರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ರು. ಯಾರಿಗೆ ಕೊಟ್ರಪ್ಪ ಅಂದ್ರ ಜಿ ಶಂಕರ್ ಕುರುಪ್. ಯಾವ ಭಾಷೆಗಪ್ಪ ಅಂದ್ರ ಮಲಯಾಳಂ ಭಾಷೆಗೆ ಏನ್ ಮಾಡಿದ್ರಪ್ಪ ಅಂದ ಅವ್ರಿಗೆ ನೀಡಿ ಗೌರವಿಸಿದ್ರು. ಇತ್ತೀಚೆಗೆ ಇದನ್ನ ಈ ಪ್ರಶ್ನೆವನ್ನು ಜ್ಞಾನಪೀಠ ಪ್ರಶಸ್ತಿ ಕುರಿತು ಏನಪ್ಪಾ ಅಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲದ I S K S ಮತ್ ಏನಪ್ಪಾ ಅಂದ್ರ ಪ್ರೀ ಕೋಚಿಂಗ್ ಏನಿತ್ತಲ್ಲ ಅಲ್ಲಿ ಏನ್ ಮಾಡಿದಂದ್ರ ಈ ಜಿ ಶಂಕರ್ ಕುರುಪ್ ಅವ್ರ ಬಗ್ಗೆ ಏನಪ್ಪಾ ಅಂದ್ರ ಪ್ರಶ್ನೆ ಕೇಳಿದ್ದ. ಏನ್ ಕೇಳಿದ್ದಪ್ಪ ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮೊದಲ ವ್ಯಕ್ತಿ ಯಾರು ಅಂತ ಏನ್ ಮಾಡಿದ ಅಂದ್ರ ನಮಗ ಪ್ರಶ್ನೆ ಕೇಳಿದ್ದ. ಅದ್ರ ಹೆಸರು ಅವ್ರ ಹೆಸರು ಏನಪ್ಪಾ ಅಂದ್ರ ಜಿ ಶಂಕರ್ ಕುರುಪ್. ನೆಕ್ಸ್ಟ್ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತ ಮೊದಲ ಮಹಿಳೆ ಯಾರಪ್ಪ ಅಂದ್ರ ಆಶಾ ಪೂರ್ಣದೇವಿ. ಇದನ್ನು ಸಹ ಏನ್ ಮಾಡಿದಾನಪ್ಪ ಅಂದ್ರ ನಮಗ ಪರೀಕ್ಷೆಗೆ ಕೇಳಿದನು. ಹಾಗಾಗಿ ಇಲ್ಲಿರುವಂತ ಎಲ್ಲಾ ಮಾಹಿತಿಯನ್ನು ನೀವು ಕಂಪಲ್ಸರಿ ಏನ್ ಮಾಡ್ಬೇಕಂದ್ರ ನೆನಪಿಟ್ಕೋಬೇಕು. ಯಾಕಂದ್ರ ಇದು ಎಲ್ಲಾ ರೀತಿ ಜಿ ಕೆ ರೂಪದಲ್ಲಿ ಏನಪ್ಪಾ ಅಂದ್ರ ಈ ಕ್ಲಾಸ್ ಅದ ಸಂಪೂರ್ಣವಾಗಿ ಏನಾಗ್ತದಂದ್ರ ಮುಂಬ ಮುಂಬರಲಿರುವಂತ ಎಲ್ಲಾ ಸ್ಪರ್ಧಾ ಪರೀಕ್ಷೆಗೆ ಇದು ಬಹಳ ಉಪಯುಕ್ತ ಆಗ್ತದ. ನೋಡ್ರಿ, ಜಿ ಕೆ ಪಾಯಿಂಟ್ ನೆನಪಿಟ್ಕೋರಿ. ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತ ಆ ಭಾರತದ ಮೊದಲ ಮಹಿಳೆ ಯಾರಪ್ಪ ಅಂದ್ರ ಆಶಾ ಪೂರ್ಣದೇವಿ. ಯಾವ ಭಾಷೆಗೆ ಪಡೆದ್ರಪ್ಪ ಅಂದ್ರ ಬಂಗಾಳಿ ಭಾಷೆ. ಯಾವ ಭಾಷೆ ಪಡೆದ್ರು? ಬಂಗಾಳಿ ಭಾಷೆ. ಯಾವ ವರ್ಷ ಪಡೆದ್ರು ಅಂದ್ರ ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಏನ್ ಮಾಡಿದ್ರು ಅಂದ್ರ ಆಶಾ ಪೂರ್ಣದೇವಿ ಏನು ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ ಮೊದಲ ಮಹಿಳೆಯಾಗಿ ಹೊರಹೊಮ್ಮಿದರು. ಇತ್ತೀಚಿನ ಈ ಪ್ರಶಸ್ತಿ ವಿಜೇತರು ಯಾರಪ್ಪ ಅಂದ್ರ ಆಲ್ರೆಡಿ ನಿಮಗ್ ಗೊತ್ತದ ಗುಲ್ಜರ್. ಯಾರವರು? ಗುಲ್ಜರ್. ಈತ ಏನಪ್ಪಾ ಅಂದ್ರ ಉರ್ದು ಕವಿ. ಈತ ಏನಪ್ಪಾ ಅಂದ್ರ ಉರ್ದು ಕವಿ. ಉರ್ದು ಭಾಷೆಯಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮೊದ ಐದನೇ ವ್ಯಕ್ತಿ ಇಷ್ಟ. ಏನಾರುವ ಐದನೇ ವ್ಯಕ್ತಿ. ನೆಕ್ಸ್ಟ್ ಏನಪ್ಪಾ ಅಂದ್ರ ರಾಮಭದ್ರಾಚಾರ್ಯ ಬರ್ತಾರ. ಅವ್ರಿಗೆ ಏನಪ್ಪಾ ಅಂದ್ರ ಇವ್ರು ಯಾವ ಭಾಷೆಗೆ ಸಂಬಂಧಪಟ್ಟಾರಪ್ಪ ಅಂದ್ರ ಸಂಸ್ಕೃತ ಭಾಷೆಗೆ ಏನ್ ಮಾಡ್ಯಾರಪ್ಪ ಅಂದ್ರ ಇವ್ರು ಸಂಬಂಧಪಟ್ಟಾರ. ರಾಮಭದ್ರಾಚಾರ್ಯ ಯಾವ ಭಾಷೆಗೆ ಸಂಬಂಧಪಟ್ಟಾರಪ್ಪ ಅಂದ್ರ ಸಂಸ್ಕೃತ ಭಾಷೆಗೆ ಸಂಬಂಧಪಟ್ಟಾರ. ಇವ ಎಷ್ಟನೇ ವ್ಯಕ್ತಿಯಪ್ಪ ಅಂದ್ರ ಸಂಸ್ಕೃತ ಭಾಷೆಯಲ್ಲಿ ಏನಪ್ಪಾ ಅಂದ್ರ ಎರಡನೇ ವ್ಯಕ್ತಿ. ಗುಲ್ಜರ್ ಎಷ್ಟನೇ ವ್ಯಕ್ತಿ? ಉರ್ದು ಭಾಷೆಯಲ್ಲಿ ಎಷ್ಟನೇ ವ್ಯಕ್ತಿಯಪ್ಪ ಅಂದ್ರ ಐದನೇ ವ್ಯಕ್ತಿ. ರಾಮಭದ್ರಾಚಾರ್ಯ ಎಷ್ಟನೇ ವ್ಯಕ್ತಿಯಪ್ಪ ಅಂದ್ರ ಎರಡನೇ ವ್ಯಕ್ತಿ. ಇಲ್ಲಿ ತನಕ ಈ ಪ್ರಶಸ್ತಿ ಎಷ್ಟು ಜನ ಸ್ವೀಕಾರ ಮಾಡಿದಾರಪ್ಪ ಅಂದ್ರ ಅರವತ್ ಮೂರು ಜನ ಏನ್ ಮಾಡ್ಯಾರಪ್ಪ ಅಂದ್ರ ಈ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ಯಾರ. ನೋಡ್ರಿ, ಜ್ಞಾನಪೀಠ ಪ್ರಶಸ್ತಿನ ಇಲ್ಲಿ ತನಕ ಎಷ್ಟು ಜನಕ್ಕೆ ನೀಡಿದಾರಪ್ಪ ಅಂದ್ರ ಅರವತ್ ಮೂರು ಜನಕ್ಕೆ ಏನಪ್ಪಾ ಅಂದ್ರ ನೀಡಿದಾರ. ಈ ಜ್ಞಾನಪೀಠ ಪ್ರಶಸ್ತಿಯ ಮೊತ್ತವನ್ನು ನೋಡಿದಾಗ ಎಷ್ಟೈತಪ್ಪ ಅಂದ್ರ ಪ್ರಸ್ತುತ ಎಷ್ಟೈತಂದ್ರ ಹನ್ನೊಂದು ಲಕ್ಷ ರೂಪಾಯಿ ಐತಿ. ಪ್ರಸ್ತುತ ಜ್ಞಾನಪೀಠ ಪ್ರಶಸ್ತಿ ಒಟ್ಟು ಮೊತ್ತ ಏನಪ್ಪಾ ಅಂದ್ರ ಹನ್ನೊಂದು ಲಕ್ಷ ರೂಪಾಯಿ ಅದ. ಅದ್ರ ಜೊತೆಗೆ ಏನಪ್ಪಾ ಅಂದ್ರ ಜ್ಞಾನದ ಸಂಕೇತವಾದಂತ ವಾಗ್ದೇವಿ ಕಂಚಿನ ವಿಗ್ರಹವನ್ನು ಕೊಟ್ಟು ಏನಪ್ಪಾ ಅಂದ್ರ ಅವ್ರಿಗೆ ಏನ ಸಾಹಿತಿಗಳಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಗೌರವ ಸಲ್ಲಿಸಲಾಗ್ತದ. ನೋಡ್ರಿ, ಜ್ಞಾನಪೀಠ ಪ್ರಶಸ್ತಿ ಸಾವಿರದ ಒಂಬೈನೂರ ಅರವತ್ತೊಂದರೊಳಗ ಮೇ ಇಪ್ಪತ್ತೆರಡಕ್ಕೆ ಏನೋ ಸ್ಥಾಪನೆ ಆಗ್ತದ. ಇದರ ಮೊದಲ ಪ್ರಶಸ್ತಿ ಯಾವಾಗ ಕೊಡ್ತಾರಂದ್ರ ಸಾವಿರದ ಒಂಬೈನೂರ ಅರವತ್ತೈದರಿಂದ ಈ ಪ್ರಶಸ್ತಿಯನ್ನ ಕೊಡೋದಕ್ಕ ಪ್ರಾರಂಭ ಮಾಡ್ತಾರೆ. ಈ ಪ್ರಶಸ್ತಿ ಸ್ಥಾಪನೆ ಮಾಡಿದಾಗ ಇದರ ಬಹುಮಾನದ ಮೊತ್ತ ಎಷ್ಟಿತ್ತಂದ್ರ ಕೇವಲ ಒಂದು ಲಕ್ಷ ರೂಪಾಯಿ ಇತ್ತು. ಇದರ ಬಹುಮಾನದ ಮೊತ್ತ ಎಷ್ಟಿತ್ತು? ಒಂದು ಲಕ್ಷ ರೂಪಾಯಿ ಇತ್ತು. ಎರಡ್ ಸಾವಿರದ ಐದರಲ್ಲಿ ಇದನ್ನ ಏನ್ ಮಾಡಿದ್ರಪ್ಪ ಅಂದ್ರ ಏಳು ಲಕ್ಷಕ್ಕೆ ಏರಿಕೆ ಮಾಡಿದ್ರು. ಎಷ್ಟಕ್ಕೆ ಏರಿಕೆ ಮಾಡಿದ್ರು ಅಂದ್ರ ಏಳು ಲಕ್ಷಕ್ಕೆ ಏರಿಕೆ ಮಾಡಿದ್ರು. ಪ್ರಸ್ತುತ ಇದು ಎಷ್ಟೈತಪ್ಪ ಅಂದ್ರ ಪ್ರಸ್ತುತ ಜ್ಞಾನಪೀಠ ಪ್ರಶಸ್ತಿಯ ಮೊತ್ತ ಎಷ್ಟೈತಂದ್ರ ಹನ್ನೊಂದು ಲಕ್ಷ ರೂಪಾಯಿ ಅದ. ಎಷ್ಟದ? ಹನ್ನೊಂದು ಲಕ್ಷ ರೂಪಾಯಿ ಅದ. ನೆಕ್ಸ್ಟ್ ನೋಡ್ರಿ, ಆ ಜ್ಞಾನಪೀಠ ಪ್ರಶಸ್ತಿಯ ಸಂಕ್ಷಿಪ್ತ ಪರಿಚಯ ಜೊತೆಗೆ ಏನಪ್ಪಾ ಅಂದ್ರ ಅದರ ವಿಶೇಷತೆಯನ್ನು ನಾವು ಅಧ್ಯಯನ ಮಾಡೋಣ. ಇಲ್ಲಿ ತನಕ ಅತಿ ಹೆಚ್ಚು ಬಾರಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಭಾಷೆ ಯಾವ್ದಪ್ಪ ಅಂದ್ರ ಹಿಂದಿ ಭಾಷೆ. ನೋಡ್ರಿ, ಇಲ್ಲಿ ತನಕ ಅತಿ ಹೆಚ್ಚು ಬಾರಿ ಈ ಪ್ರಶಸ್ತಿಯನ್ನು ಪಡೆದ ಭಾಷೆ ಯಾವ್ದಪ್ಪ ಅಂದ್ರ ಹಿಂದಿ ಭಾಷೆ. ಎಷ್ಟು ಬಾರಿ ಹಿಂದಿ ಭಾಷೆ ಈ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಪ್ಪ ಅಂದ್ರ ಹನ್ನೊಂದು ಬಾರಿ. ಎಷ್ಟು ಬಾರಿ? ಹನ್ನೊಂದು ಬಾರಿ ಏನ್ ಮಾಡದಪ್ಪ ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡು ಮೊದಲ ಸ್ಥಾನವನ್ನು ಪಡೆದುಕೊಂಡದು.
ಇನ್ನ ಎರಡನೇ ಸ್ಥಾನದಲ್ಲಿ ಏನಪ್ಪಾ ಅಂದ್ರ ಕನ್ನಡ ಅದ. ನಮಗ್ ಬಹಳ ಹೆಮ್ಮೆಯ ಸಂಗತಿ ಏನಪ್ಪಾ ಅಂದ್ರ ಕನ್ನಡ ದೇಶದಲ್ಲೇ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಂತ ಎರಡನೇ ಸ್ಥಾನದಲ್ಲಿ ಇರುವುದೇನಪ್ಪಾ ಅಂದ್ರ ನಮಗ ಮತ್ತು ನಿಮಗ ಹೆಮ್ಮೆ ಅನ್ಸುವಂತ ವಿಷಯ ಏನಪ್ಪಾ ಅಂದ್ರ ಕನ್ನಡ. ಏನು ಕನ್ನಡ ಏನಪ್ಪಾ ಅಂದ್ರ ಇಲ್ಲಿ ತನಕ ಏನ್ ಮಾಡಿದಪ್ಪ ಅಂದ್ರ ಎಂಟು ಬಾರಿ, ಎಷ್ಟು ಬಾರಿ? ಎಂಟು ಬಾರಿ ಏನಪ್ಪಾ ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದುಕೊಂಡದ. ಹಾಗಾಗಿ ಇದು ಎರಡನೇ ಸ್ಥಾನದೊಳಗ ಆದ. ನೆಕ್ಸ್ಟ್ ಏನಪ್ಪಾ ಅಂದ್ರ ಉರ್ದು ಭಾಷೆಯಲ್ಲಿ, ಇದು ಮೋಸ್ಟ್ ಇಂಪಾರ್ಟೆಂಟ್. ಇತ್ತೀಚೆಗೆ ಉರ್ದು ಭಾಷೆಯಲ್ಲಿ ಏನಪ್ಪಾ ಅಂದ್ರ ಗುಲ್ಜರ್ ಅವ್ರು ಏನ್ ಮಾಡಿದಾರ ಅಂದ್ರೆ ಈ ಪ್ರಶಸ್ತಿಯನ್ನು ಪಡ್ಕೊಂಡಾರ. ಹಾಗಾಗಿ ನಮಗ್ ಒಂದೊಂದ್ ಟೈಮ್ದಾಗ ಏನಂತ ರಿವರ್ಸ್ ಕ್ವಶನ್ ಕೇಳಲಾಗ್ತದ. ಎಲ್ಲಾ ಅಭ್ಯರ್ಥಿಗಳು ಏನ್ ಮಾಡಿರ್ತಾರ ಅಂದ್ರ ಇತ್ತೀಚೆಗಿದ್ದಂತ ಮಾಹಿತಿಯನ್ನ ಏನ್ ಮಾಡಿರ್ತಾರಪ್ಪ ಅಂದ್ರೆ ನೆನಪಿಟ್ಕೊಂಡಿರ್ತಾರ. ಸ್ವಲ್ಪ ಏನಪ್ಪಾ ಅಂದ್ರ K P S C exam ಯಾರು ಬರ್ತಿರ್ತಲ್ಲ ಅದ್ರೊಳಗ ಸಾಕಷ್ಟು ನಿಮ್ಗೆ ಏನಾಗಿರ್ತದ ಅನುಭವ ಆಗಿರ್ತದ. ಹ ಅಲ್ಲಿ ಏನ್ ಮಾಡ್ಬಿಡ್ತಾನಪ್ಪ ಅಂದ್ರ ವಿದ್ಯಾರ್ಥಿಗಳ ಅಥವಾ ಅಭ್ಯರ್ಥಿಗಳು ಏನ್ ಓದ್ತಾರಲ್ಲ ಅದನ್ನ ಬಿಟ್ಟು ಎಷ್ಟ್ ಅದನ್ನ ರಿವರ್ಸ್ ಗೇರ್ನೊಳಗೆ ಏನಪ್ಪಾ ಅಂದ್ರ ಪ್ರಶ್ನೆಗಳು ಸಾಕಷ್ಟು ಬೇರೆ ಏನ್ ಮಾಡಿದಪ್ಪ ಅಂದ್ರ ಕೇಳಿದನು. ಆ ದೃಷ್ಟಿಯಿಂದಾಗಿ ನಾನು ಏನ್ ಮಾಡಿದಾರಪ್ಪ ಅಂದ್ರೆ ಇಲ್ಲಿ ಉರ್ದು ಭಾಷೆಯಲ್ಲಿ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರಪ್ಪ ಅಂತ ಏನ್ ಮಾಡಿದ ಅಂದ್ರೆ ಇಲ್ಲೊಂದು ಪಾಯಿಂಟ್ ಅನ್ನ ಹಾಕೊಂಡ್ರಿ. ಯಾಕಂದ್ರ ಈಗಿಂದ ಕೇಳಿದ್ರು ನಮಗ್ ಬರೆಯಕ್ ಎಲಿಜಿಬಲ್ ಆಗಿರ್ಬೇಕು. ನೆಕ್ಸ್ಟ್ ಮೊದಲಿನ ಏನಾದ್ರೂ ಕೇಳಿದ್ರು ಸಹ ನಮಗ್ ಏನ್ ಮಾಡ್ಬೇಕಪ್ಪ ಅಂದ್ರ ಬರೆಯೋದಕ್ಕೆ ಎಲಿಜಿಬಲ್ ಇರ್ಬೇಕು ಅನ್ನೋ ದೃಷ್ಟಿಯಿಂದ ಏನ್ ಮಾಡಿದಾರಪ್ಪ ಅಂದ್ರೆ ಇದನ್ನ ಆಯ್ಕೆ ಮಾಡ್ಕೊಂಡಿನಿ. ನೋಡ್ರಿ, ಉರ್ದು ಭಾಷೆಯಲ್ಲಿ ಪ್ರಶಸ್ತಿನ ಅಂದ್ರ ಉರ್ದು ಭಾಷೆಯಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರ ಫಿರಾಕ್ ಗೋರಖ್ಪುರಿ. ಫಿರಾಕ್ ಗೋರಖ್ಪುರಿ ಅನ್ನೋರ್ ಏನಪ್ಪಾ ಅಂದ್ರ ಉರ್ದು ಸಾಹಿತ್ಯಕ್ಕೆ ಏನ್ ಮಾಡಿದ್ರ ಅಂದ್ರ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದುಕೊಂಡ್ರು. ಇನ್ನ ಸಂಸ್ಕೃತ ಭಾಷೆ ಒಳಗೆ, ಇದು ಸಂಸ್ಕೃತ ಮಾಡ್ಕೋರೆ ಸಂಸ್ಕೃತ ಆಗ್ಯದ. ಸಂಸ್ಕೃತ ಭಾಷೆಯಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರ ಸತ್ಯಋತ ಶಾಸ್ತ್ರಿ. ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರ ಸತ್ಯಋತ ಶಾಸ್ತ್ರಿ. ಇನ್ನ ಎರಡನೇ ವ್ಯಕ್ತಿ ಯಾರಪ್ಪ ಅಂದ್ರ ರಾಮಭದ್ರಾಚಾರ್ಯ. ಇವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ್ರು. ಯಾರು? ರಾಮಭದ್ರಾಚಾರ್ಯ. ನೆಕ್ಸ್ಟ್ ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರ ಬಗ್ಗೆ ನಾವು ನೋಡುವುದಾದ್ರ, ವಿಜೇತರ ಪಟ್ಟಿ ಪಟ್ಟಿಯನ್ನು ನೋಡುವುದಾದ್ರ ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಮೊದಲು ಯಾರು ತಗೊಂಡ್ರ ಅಂದ್ರ ಸಾವಿರದ ಒಂಬೈನೂರ ಅರವತ್ತೈದರ ಮೊದಲ ಪ್ರಶಸ್ತಿಯನ್ನು ವಿತರಣೆ ಮಾಡಿದ್ರು. ಈ ಪ್ರಶಸ್ತಿನ ಯಾರು ತಗೊಂಡಂದ್ರ ಜಿ ಶಂಕರ್ ಕುರುಪ್ ಅವ್ರು ಏನ್ ಮಾಡಿದ್ರು ಅಂದ್ರ ಮಲಯಾಳಂ ಸಾಹಿತ್ಯಕ್ಕೆ ಏನ್ ಮಾಡಿದ್ರಪ್ಪ ಅಂದ್ರ ಅವ್ರು ತಗೊಂಡ್ರು. ಯಾವ ಭಾಷೆಗೆ ತಗೊಂಡ್ರಪ್ಪ ಅಂದ್ರ ಮಲಯಾಳಂ ಸಾಹಿತ್ಯ. ಈ ಅವರು ಬರೆದ ಕೃತಿ ಯಾವ್ದಂದ್ರ ಒಡಕುಳ್ಳಳ್. ಯಾವ್ದಿದು ಬರೆದ ಕೃತಿ ಏನಪ್ಪಾ ಅಂದ್ರ ಒಡಕುಳ್ಳಲ್ ಅನ್ನೋದು ಎಂಬ ಸಾಹಿತ್ಯಕ್ಕೆ ಏನ್ ಮಾಡಿದ್ರಪ್ಪ ಅಂದ್ರ ಪಡೆದ್ರು. ಇನ್ನ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಎರಡನೇ ವ್ಯಕ್ತಿ ಯಾರಪ್ಪ ಅಂದ್ರ ತಾರಾಶಂಕರ್ ಬಂದೋಪಾಧ್ಯಾಯ. ನೋಡ್ರಿ, ತಾರಾಶಂಕರ್ ಬಂಡೋಪಾಧ್ಯಾಯ ಅನ್ನೋರು ಏನ್ ಮಾಡಿದ್ರ ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಎರಡನೇ ವ್ಯಕ್ತಿ. ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರ ಜಿ ಶಂಕರ್ ಕುರುಪ್. ಇನ್ನ ಎರಡನೇ ವ್ಯಕ್ತಿ ಯಾರಪ್ಪ ಅಂದ್ರ ತಾರಾಶಂಕರ್ ಬಂಡೋಪಾಧ್ಯಾಯ. ಇವ್ರು ಯಾವ ಭಾಷೆಗೆ ತಗೊಂಡ್ರಂದ್ರ ಬಂಗಾಳಿ ಸಾಹಿತ್ಯ. ಯಾವ ಸಾಹಿತ್ಯ? ಬಂಗಾಳಿ ಸಾಹಿತ್ಯ. ಇವರು ಬರೆದ ಕೃತಿ ಯಾವ್ದಂದ್ರ ಗಣದೇವತ. ಇವರ ಬರೆದ ಕೃತಿ ಯಾವುದು? ಗಣದೇವತ.
ನೆಕ್ಸ್ಟ್ ಇನ್ನ ಮೂರನೇ ಪ್ರಶಸ್ತಿ ಏನಪ್ಪಾ ಅಂದ್ರ ಉಮಾಶಂಕರ್ ಜೋಶಿ ಅಂತ ಬರ್ತಾರೆ. ಯಾರು ಬರ್ತಾರ? ಉಮಾಶಂಕರ್ ಜೋಶಿ. ಇವರು ಬರೆದ ಸಾಹಿತ್ಯ ಯಾವ್ದಪ್ಪ ಅಂದ್ರ ಗುಜರಾತಿ ಸಾಹಿತ್ಯ. ಯಾವುದು? ಗುಜರಾತಿ ಸಾಹಿತ್ಯ. ಕೃಷಿ ಕೃತಿ ಯಾವ್ದಪ್ಪ ಅಂದ್ರ ನಿಶೀತಾ. ಇವರು ಬರೆದ ಕೃತಿ ಯಾವ್ದಂದ್ರ ನಿಶೀತಾ. ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ ನೋಡ್ರಿ ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಭಾರತದಲ್ಲಿ ಏನಪ್ಪಾ ಅಂದ್ರ ಮೂರನೇ ವ್ಯಕ್ತಿ ಯಾರಂತ ನಮಗ್ ಏನ್ ಮಾಡ್ತಾರಪ್ಪ ಅಂದ್ರ ಕೇಳ್ತಾರ. ಮೂರನೇದು ಇಲ್ಲಿನೂ ಥರ್ಡ್ ಅದ, ಇಲ್ಲಿನೂ ಏನಪ್ಪಾ ಅಂದ್ರ ಥರ್ಡ್ ಅದ. ಹಾಗಾಗಿ ನಮಗ್ ಬಹಳ ಹೆಮ್ಮೆಯ ಸಂಗತಿ ಏನಪ್ಪಾ ಅಂದ್ರ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೂರನೇ ವ್ಯಕ್ತಿಗಳ ಸಾಲಿನಲ್ಲಿ ಅಂದ್ರ ನಮ್ಮ ಕನ್ನಡದ ಕವಿಯಾದಂತ ಕುವೆಂಪು ಅವರು ಬರ್ತಾರೆ. ಏನ್ ಮಾಡ್ತಾರ? ಕುವೆಂಪು ಅವರು ಬರ್ತಾರ. ಇವ್ರು ಏನಪ್ಪಾ ಅಂದ್ರ ಭಾಷೆ ಅಂದ್ರ ಕನ್ನಡ. ಕುವೆಂಪು ಅವರು ಯಾವ ಭಾಷೆಗೆ ಆ ಯಾವ ಭಾಷೆಗೆ ಮತ್ತು ಯಾವ ಕೃತಿಗೆ ಪ್ರಶಸ್ತಿಯನ್ನು ಪಡೆದ್ರಪ್ಪ ಅಂದ್ರ ಕನ್ನಡ ಭಾಷೆ. ನೆಕ್ಸ್ಟ್ ಅವರು ಬರೆದ ಕೃತಿ ಯಾವ್ದಪ್ಪ ಅಂದ್ರ ಶ್ರೀರಾಮಾಯಣ ದರ್ಶನಂ, ಮೋಸ್ಟ್ ಇಂಪಾರ್ಟೆಂಟ್. ಈ ಕೃತಿ ಮೇಲೆ ಏನಪ್ಪಾ ಅಂದ್ರೆ ಸಾಕಷ್ಟು ಬಾರಿ ಪದೇ ಪದೇ ನಮಗೆ ಏನ್ ಮಾಡ್ತಾರಪ್ಪ ಅಂದ್ರ ಎಕ್ಸಾಮ್ ಕೇಳ್ತಾನ. ಶ್ರೀರಾಮಾಯಣ ದರ್ಶನಂ ಕೃತಿ ಯಾರ್ದಂತ ಕೇಳಿದ ನಾವ್ ಏನ್ ಹೇಳ್ಬೇಕಂದ್ರ ಕುವೆಂಪು ಅಂತ ಹೇಳ್ಬೇಕು. ನೆಕ್ಸ್ಟ್ ಇತ್ತೀಚೆಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಪುರಸ್ಕೃತರನ್ನು ನೋಡಿದಾಗ ಐವತ್ತಾರನೇದ ಏನಪ್ಪಾ ಅಂದ್ರ ನೀಲಮಣಿ ಫುಕಾನ್ ಅನ್ನೋರು ಏನಪ್ಪಾ ಅಂದ್ರ ಈ ಪ್ರಶಸ್ತಿಯನ್ನು ಪಡ್ಕೊಂಡ್ರು. ಯಾವ ಭಾಷೆ ಅಂದ್ರ ಅಸ್ಸಾಮಿ. ನೆಕ್ಸ್ಟ್ ಇವರು ಸಮಗ್ರ ಸಾಹಿತ್ಯ. ಇತ್ತೀಚೆಗೆ ಯಾರ್ಯಾರಿಗೆ ಈ ಪ್ರಶಸ್ತಿಗಳನ್ನ ಕೊಡ್ತಾರ ಅದು ಎಲ್ಲವೂ ಏನಪ್ಪಾ ಅಂದ್ರ ಸಮಗ್ರ ಸಾಹಿತ್ಯನದ. ಇದು ಅಂತೂ ಮಾತು ನೆನಪಿಟ್ಕೋರಿ. ಮೊದಲು ಏನ್ ಮಾಡಿದ್ರು, ಒಂದು ನಿಶ್ಚಿತವಾದ ಕೃತಿ ಕೊಡ್ತಿದ್ರು, ಆದ್ರೆ ಈಗಿಲ್ಲ, ಎಲ್ಲವೂ ಸಮಗ್ರ ಸಾಹಿತ್ಯ. ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಏನು ಸಾಧನೆ ಮಾಡ್ಯಾರ ಎಲ್ಲಾ ಗಮನಿಸಿ ಏನ್ ಮಾಡ್ತಾರಪ್ಪ ಅಂದ್ರ ನೀಡಾಕುಂತಾರ. ಇನ್ನ ಐವತ್ತೇಳನೇ ಜ್ಞಾನಪೀಠ ಪ್ರಶಸ್ತಿ ಏನಪ್ಪಾ ಅಂದ್ರ ದಾಮೋದರ್ ಮೌಜೋ ಅನ್ನೋರು ಏನ್ ಮಾಡಿದ್ರಪ್ಪ ಅಂದ್ರ ಕೊಂಕಣಿ ಪ್ರಶಸ್ತಿಗೆ, ಕೊಂಕಣಿ ಭಾಷೆಗೆ ತೊಂದ್ರೆ. ಯಾವ ಭಾಷೆಗೆ ತೊಂದ್ರು? ಕೊಂಕಣಿ. ಇವರು ಸಹ ಏನಪ್ಪಾ ಅಂದ್ರ ಸಮಗ್ರ ಸಾಹಿತ್ಯ. ನೆಕ್ಸ್ಟ್ ಎರಡ್ ಸಾವಿರ ಇಪ್ಪತ್ತ್ ಮೂರನೇ ಸಾಲಿನ ಮೋಸ್ಟ್ ಇಂಪಾರ್ಟೆಂಟ್ ಈ ಲೈನ್ ನೀವು ಕಂಪಲ್ಸರಿ ಏನ್ ಮಾಡ್ಬೇಕಂದ್ರ ನೆನಪಿಟ್ಕೋಬೇಕು. ಈ ಲೈನ್ ಏನಪ್ಪಾ ಅಂದ್ರ ಗುಲ್ಜಾರ್ ಮತ್ತು ರಾಮಭದ್ರಾಚಾರ್ಯ ಅವ್ರು ಏನಪ್ಪಾ ಅಂದ್ರ ಉರ್ದು ಮತ್ತು ಸಂಸ್ಕೃತ. ಇಲ್ಲಿ ಗುಲ್ಜಾರ್ ಅನ್ನೋರ್ ಏನಪ್ಪಾ ಅಂದ್ರ ಉರ್ದು ಸಾಹಿತ್ಯಗಾರ, ರಾಮಭದ್ರಾಚಾರ್ಯ ಅನ್ನೋರ್ ಏನಪ್ಪಾ ಅಂದ್ರ ಸಂಸ್ಕೃತ ಭಾಷೆಗೆ ಸಂಬಂಧಪಟ್ಟ. ಇವ್ರಿಗೂ ಸಹ ಸಮಗ್ರ ಸಾಹಿತ್ಯಕ್ಕೆ ಏನ್ ಮಾಡಿದ್ರಪ್ಪ ಅಂದ್ರ ಈ ಪ್ರಶಸ್ತಿಯನ್ನ ನೀಡಿ ಏನ್ ಮಾಡಿದ್ರು ಅಂದ್ರ ಗೌರವ ಸಲ್ಲಿಸಿದ್ರು. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ಸಾಕಷ್ಟು ನೀವು ಬೇಕಾದಂತ ಸ್ಪರ್ಧಾತ್ಮಕ ಪರೀಕ್ಷೆ ಬರ್ರಿ, ಅದು ವಿಶೇಷ ಆಗಿ ಏನಪ್ಪಾ ಅಂದ್ರ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ. ಯಾವ ವಿಷಯಕ್ಕೆ? ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ನೀವು ಈ ಸದ್ಯಕ್ಕೆ ಏನಪ್ಪಾ ಅಂದ್ರ ಆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಏನ್ ಬರೀತಿರಲ್ಲ, ಅಂದ್ರ ಗ್ರಾಮ ಆಡಳಿತ ಅಧಿಕಾರಿ ಏನ್ ಬರೀತಿರಲ್ಲ ಬರೀತಿರಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಏನ್ ಬರೀತಿರಲ್ಲ, ಇದ್ರೊಳಗ ಸಾಮಾನ್ಯ ಕನ್ನಡ ಅದ. ಯಾವ್ದದ? ಸಾಮಾನ್ಯ ಕನ್ನಡ ಇಪ್ಪತ್ತೈದು ಮಾರ್ಕ್ಸ್ಗಳದ. ಅವ್ರು ಯಾರ ವಿಲೇಜ್ ಅಕೌಂಟರ್ ನೀವು ಹುದ್ದೆಗೆ ಅರ್ಜಿ ಸಲ್ಲಿಸ್ತಿರಲ್ಲ, ಅವ್ರು ಏನ್ ಮಾಡ್ರಿ, ಕಂಪಲ್ಸರಿ ಇದನ್ನ ಸ್ಕ್ರೀನ್ ಶಾಟ್ ಆದ್ರೂ ಹೊಡೆದ್ ಇಟ್ಕೋರಿ, ಇಲ್ಲ ಅಂದ್ರ ಬರ್ದಾದ್ರೂ ಇಟ್ಕೋರಿ. ಒಂದ್ ಮಾರ್ಕ್ಸ್ ಕಂಪಲ್ಸರಿ ನಿಮ್ಗೆ ಏನ್ ಮಾಡ್ತಾನಪ್ಪ ಅಂದ್ರ ಇಲ್ಲಿ ಬಂದೇ ಬರ್ತದ. ಈ ಚಾರ್ಟ್ ಒಳಗ್ ಕಂಪಲ್ಸರಿ ಒಂದ್ ಮಾರ್ಕ್ಸ್ ಏನ್ ಮಾಡ್ತದಪ್ಪ ಅಂದ್ರ ಬರ್ತದ. ಇಲ್ಲಿ ತನ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಕನ್ನಡದ ಕವಿಗಳ ಸಂಖ್ಯೆ ಎಷ್ಟದಪ್ಪ ಅಂದ್ರ ಎಂಟದ. ಎಷ್ಟದ? ಎಂಟು ಅದ. ಅದರಲ್ಲಿ ಆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಕನ್ನಡದ ಮೊಟ್ಟ ಮೊದಲ ದೇಶದ ಮೂರನೇ ವ್ಯಕ್ತಿ. ನೋಡ್ರಿ, ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಕನ್ನಡದ ಮೊದಲ ದೇಶದ ಮೂರನೇ ಕವಿ ಯಾರಪ್ಪ ಅಂದ್ರ ಕುವೆಂಪು. ಯಾರು? ಕುವೆಂಪು. ಯಾವ ವರ್ಷ ಇವರು ಪ್ರಶಸ್ತಿಯನ್ನು ಪಡೆದ್ರಪ್ಪ ಅಂದ್ರ ಸಾವಿರದ ಒಂಬೈನೂರ ಅರವತ್ತೇಳರೊಳಗೆ ಏನಪ್ಪಾ ಅಂದ್ರ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಏನ್ ಮಾಡಿದ್ರು ಅಂದ್ರ ಇವರು ಪ್ರಶಸ್ತಿಯನ್ನ ಪಡೆದ್ರು. ಇನ್ನ ಎರಡನೇ ಕನ್ನಡಿಗ ಯಾರಪ್ಪ ಅಂದ್ರ ದರಾ ಬೇಂದ್ರೆ. ಇವ್ರ ಏನ್ ಮಾಡಿದ್ರ ಅಂದ್ರ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರೊಳಗೆ ಏನ್ ಮಾಡಿದ್ರಪ್ಪ ಅಂದ್ರ ನಾಲ್ಕು ತಂತಿ ಕೃತಿಗೆ ಏನ್ ಮಾಡಿದ್ರ ಅಂದ್ರ ಈ ಪ್ರಶಸ್ತಿಯನ್ನ ಪಡೆದ್ರು. ನೆಕ್ಸ್ಟ್ ಶಿವರಾಮ್ ಕಾರಂತ ಸಾವಿರದ ಒಂಬೈನೂರ ಎಪ್ಪತ್ತೇಳು ಮೂಕಜ್ಜಿಯ ಕನಸು. ಯಾವ ಕನಸು? ಮೂಕಜ್ಜಿಯ ಕನಸು ಕೃತಿಗಳಿಗೆ ಏನ್ ಮಾಡಿದ್ರ ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದ್ರು. ನೆಕ್ಸ್ಟ್ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಇವ್ರ ಏನಪ್ಪಾ ಅಂದ್ರ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ ವಿಶೇಷ ಉಲ್ಲೇಖ ಏನಪ್ಪಾ ಅಂದ್ರ ಚಿಕ್ಕ ವೀರ ರಾಜೇಂದ್ರ ಗ್ರಂಥಕ್ಕೆ ಏನ್ ಮಾಡಿದ್ರಪ್ಪ ಅಂದ್ರೆ ಇವ್ರು ಈ ಪ್ರಶಸ್ತಿಯನ್ನ, ಈ ಪ್ರಶಸ್ತಿ ಅಂದ್ರೆ ಯಾವ್ದಪ್ಪ ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದುಕೊಂಡ್ರು. ನೆಕ್ಸ್ಟ್ ವಿಕೃ ಗೋಕಾಕ್. ಇವ್ರ ಏನಪ್ಪಾ ಅಂದ್ರ ಭಾರತ ಸಿಂಧು ರೇಷ್ಮೆ, ಯಾವುದು? ಭಾರತ ಸಿಂಧು ರೇಷ್ಮೆ ಕೃತಿಗೆ ಏನ್ ಮಾಡಿದ್ರಪ್ಪ ಅಂದ್ರೆ ಇವ್ರು ಪಡ್ಕೊಂಡ್ರು. ನೆಕ್ಸ್ಟ್ you are Ananthamurthy ಸಾವಿರದ ಒಂಬೈನೂರ ತೊಂಬತ್ನಾಲ್ಕರೊಳಗ ಸಮಗ್ರ ಸಾಹಿತ್ಯ ಅಂತ ಬರ್ತದ. ಗಿರೀಶ್ ಕರ್ನಾಡ್ ಕನ್ನಡ ಸಾಹಿತ್ಯ ಸಮಗ್ರ ಕೊಡುಗೆ ನಾಟಕಗಳ ಯಶಸ್ವಿ. ನೆಕ್ಸ್ಟ್ ಚಂದ್ರಶೇಖರ್ ಕಂಬಾರು. ಆ ನಮಗಂತೂ ಇದನ್ನ ಸಾಕಷ್ಟು ಬಾರಿ ಕೇಳ ಏನಂತ ಕೇಳಿದನಪ್ಪ ಅಂದ್ರ ಇತ್ತೀಚೆಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಕನ್ನಡಿಗ ಯಾರಂತ ಕೇಳಿದಾರ. ಅವಾಗ ನಾವ್ ಏನ್ ಮಾಡಿವಿ ಅಂದ್ರ ಚಂದ್ರಶೇಖರ್ ಕಂಬಾರ್ ಅಂತ ಹಾಕಿದ್ವಿ. ಮುಂದೂ ಸಹ ನಿಮಗೆ ಏನ್ ಮಾಡ್ತಾರ ಪರೀಕ್ಷೆಗೆ ಕೇಳ್ತಾರೆ. ಇವರು ಸಹ ಏನಪ್ಪಾ ಅಂದ್ರ ಕನ್ನಡ ಸಾಹಿತ್ಯದ ಸಮಗ್ರ ಕೊಡುಗೆಯಾಗಿ ಏನ್ ಮಾಡಿದ್ರಪ್ಪ ಅಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನ ತೆಗೆದುಕೊಂಡ. ಮತ್ತೆ ಇನ್ನೊಂದು ವಿಶೇಷ ಕೇಳಿದಾನ, ಇಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದ ಮೂರು ವ್ಯಕ್ತಿಗಳ ಹೆಸರನ್ನು ಕೊಟ್ಟು ಒಂದು ಹೆಸರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆಯದ ಪಡೆಯದಿರುವಂತ ವ್ಯಕ್ತಿ ಹೆಸರು ಕೊಟ್ಟು ಗುಂಪಿಗೆ ಸೇರದ ಕವಿ ಅಂದ್ರೆ ಸೇರದ ಪದವನ್ನ ಹೆಸರಿಸಿ ಅಂತನೂ ಅಥವಾ ಗುರುತಿಸಿ ಅಂತನೂ ಕೇಳಿದಾನ. ನೆಕ್ಸ್ಟ್ ಈ ಕೆಳಗಿನ ಯಾವ ಕವಿಗೂ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿಲ್ಲ ಅಂತನೂ ಸಹ ಏನ್ ಮಾಡಿದಾರಪ್ಪ ಅಂದ್ರ ಕೊಟ್ಟಿದ್ದಾನೆ. ಹಾಗಾಗಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಎಲ್ಲಾ ಕವಿಗಳನ್ನ ಏನ್ ಮಾಡ್ರ ಅಂದ್ರೆ ನೀವು ಕಂಪಲ್ಸರಿ ನೆನಪಿಟ್ಕೋರಿ. ನೆಕ್ಸ್ಟ್ ಆತ್ಮೀಯ ಸ್ನೇಹಿತರೆ, ಆ ಇವತ್ ಏನಪ್ಪಾ ಅಂದ್ರ ಜ್ಞಾನಪೀಠ ಪ್ರಶಸ್ತಿಗೆ ಸಂಬಂಧಪಟ್ಟಂತ ಎಲ್ಲಾ ರೀತಿಯ ಮಾಹಿತಿ ಮತ್ತು ಎಲ್ಲಾ ಎಂಗಲ್ದೊಳಗು ನಾವು ಏನ್ ಮಾಡಿದ್ವಿ ಅಂದ್ರ ಅಧ್ಯಯನ ಮಾಡಿದ್ವಿ. ಇದು ಮುಂಬರಲು ಎಲ್ಲಾ ಪರೀಕ್ಷೆಗೆ ಏನಪ್ಪಾ ಅಂದ್ರ ಬಹಳ ಉಪಯುಕ್ತವಾಗ್ತದೆ. ನಿಮಗ್ ಒಂದ್ ವೇಳೆ ಈ ತರಗತಿ ಇಷ್ಟ ಆಗಿತ್ತು, ನಾವು ಕೊಡ್ತಿರುವಂತ ಇನ್ಫಾರ್ಮೇಶನ್ ನಿಮ್ಗ ಒಳ್ಳೇದ್ ಅನಿಸ್ತಿತ್ತು ಅನಿಸ್ತಿತ್ತು ಅಂದ್ರ ನೀವ್ ಏನ್ ಮಾಡ್ರಿ ಅಂದ್ರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡಿ ಮತ್ತು ಇತರೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಸಹ ಏನ್ ಮಾಡ್ರಿ ಅಂದ್ರ ಅದನ್ನ ಶೇರ್ ಮಾಡ್ರಿ. ಆ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ಏನಪ್ಪಾ ಅಂದ್ರ ಈ ತರಗತಿಯನ್ನು ಕೊನೆವರೆಗೆ ನೋಡಿದಂತ ತಮಗೆಲ್ಲರಿಗೂ ಏನಪ್ಪಾ ಅಂದ್ರ ಹೃತ್ಪೂರ್ವಕವಾದ ಧನ್ಯವಾದಗಳು.